ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ವಾರ ಕಳೆದಿತ್ತು. ಅಂಬಿಕಾ ಮತ್ತು ವಾಸುರವರು ಮನೆಯಲ್ಲಿ ಇದ್ದಿದ್ದರಿಂದ ಸಿದ್ದು ಜಾಹ್ನವಿಗೆ ಹೊಸ ಹುರುಪು ಬಂದಂತಾಗಿತ್ತು. ಜಾನು ಮನೆಯಲ್ಲಿದ್ದಾಗಲೆಲ್ಲ ಅಂಬಿಕಾ ಅವಳ ಜೊತೆಯಾಗಿದ್ದಳು. ಬೆಳಗ್ಗೆ ತಿಂಡಿ, ಅಡುಗೆ ಕೆಲಸ ಅಂಬಿಕಾ ವಹಿಸಿಕೊಂಡಿದ್ದರಿಂದ ಜಾಹ್ನವಿ ಅವಳಿಗೆ ಸಹಾಯ ಮಾಡುತ್ತಿದ್ದಳು. ಇನ್ನು ಸಿದ್ದುಗೆ ಅವರಿಬ್ಬರೂ ಮನೆಗೆ ಬಂದಿರುವುದೇ ದೊಡ್ಡ ಸಂಭ್ರಮ. ಅದೇ ಖುಷಿಯಲ್ಲಿ ಆಫೀಸ್ ಕೆಲಸಗಳಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡಿದ್ದ. ಶೋಭಾ ಮತ್ತು ಅಮಿತ್ನನ್ನು ಮಾತ್ರ ಯಾರೂ ನೆನಪಿಸಿರಲಿಲ್ಲ. ಅವರಿಬ್ಬರೂ ಕೂಡ ಇವರ್ಯಾರ ಜೊತೆಯೂ ಮಾತನಾಡಿರಲಿಲ್ಲ. ಅಮಿತ್ ಕಾಲೇಜಿಗೆ ಹೋಗುವೆನೆಂದು ಮತ್ತೆ ಅದೇ ಡ್ರಗ್ ಕೆಲಸಕ್ಕಿಳಿದಿದ್ದ. ಹಣದ ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದ. ಆ ದಂಧೆಯ ಹುಚ್ಚು ಅವನಿಗೆ ಹಿಡಿದಿದ್ದು. ಒಮ್ಮೆ ಜೈಲಿಗೆ ಹೋಗಿ ಬಂದಿದ್ದರೂ ಬುದ್ಧಿ ಬಂದಿರಲಿಲ್ಲ. ಮಗನ ಈ ಕೆಲಸಗಳ ಅರಿವಿರದ ಶೋಭಾ ಅವನ ಮಾತು ನಂಬಿ ಗಂಡ ಮತ್ತು ಮಗಳನ್ನು ದೂರ ಮಾಡಿಕೊಂಡಿದ್ದರು. ಮೊದಲೆರಡು ದಿನ ಅವರಿಂದ ದೂರವಿರಲು ಸ್ವಲ್ಪ ಕಷ್ಟವಾದರೂ ಅವರೇ ನಮ್ಮನ್ನು ಬಿಟ್ಟು ಹೋಗಿದ್ದು, ಬುದ್ಧಿ ಬರಲಿ ಬಿಡು ಎಂದು ಅಮಿತ್ ಮತ್ತೆ ವಿಷ ತುಂಬಿದಾಗ ಸುಮ್ಮನಾಗಿದ್ದರು. ಆ ದಿನ ಸಂಜೆ ಶೋಭಾ ಪಕ್ಕದ ಮನೆ ಹೆಂಗಸರ ಜೊತೆ ಮಾತನಾಡುತ್ತಾ ನಿಂತಿದ್ದರು ಅಂಗಳದಲ್ಲಿ. ಇದ್ದಕ್ಕಿದ್ದಂತೆ ಅವರ ಮನೆಯ ಮುಂದೆ ಬಂದು ನಿಂತ ಪೊಲೀಸ್ ಜೀಪಿನಿಂದ ಕೆಳಗಿಳಿದ ಇಬ್ಬರೂ ಪೊಲೀಸರು ನೇರವಾಗಿ ಮನೆಯ ಒಳಗೆ ನುಗ್ಗಿದರು. ಗಾಬರಿ ಬಿದ್ದ ಶೋಭಾ ಒಳಗೋಡಿ, ಯಾರು ಸರ್, ಯಾರು ಬೇಕಾಗಿತ್ತು ನಿಮಗೆ ಎಂದು ಕೇಳಿದರು. ನಿಮ್ಮ ಮಗ ಅಮಿತ್ ಮತ್ತೆ ಡ್ರಗ್ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾನೆ. ಈ ಬಾರಿ ಅವನ ವಿರುದ್ಧ ಸಾಕ್ಷಿನೂ ಇದೆ. ಅದಕ್ಕೆ ಮನೆಯೆಲ್ಲ ಒಮ್ಮೆ ಹುಡುಕ್ತಿದ್ದೀವಿ ಎಂದವರು ಮನೆ ಪೂರ್ತಿ ಜಾಲಾಡಿದರು. ಶೋಭಾ ಗಾಬರಿಯಲ್ಲಿ ನೋಡುತ್ತಾ ನಿಂತರು. ಕೋಣೆಯಲ್ಲಿ ಮಂಚದ ಕೆಳಗೆ ಡ್ರಗ್ ಪ್ಯಾಕೆಟ್ಗಳು ಇದ್ದವು. ಅದನ್ನು ತೆಗೆದುಕೊಂಡ ಪೊಲೀಸರು, ನೋಡಿ ನಿಮ್ಮ ಮಗ ಇದೇ ಕೆಲಸ ಮಾಡ್ತಿರೋದು ಎಂದು ಹೊರನಡೆದರು. ಶೋಭಾ ತಲೆಯ ಮೇಲೆ ಕೈ ಹೊತ್ತು ಅಳುತ್ತಾ ಕುಳಿತರು ಬಾಗಿಲಿಗೆ. ಅದೇ ಸಮಯಕ್ಕೆ ಅಲ್ಲಿಗೆ ಮತ್ತೊಬ್ಬ ವ್ಯಕ್ತಿ ಬಂದ ನಾಲ್ಕು ಜನರ ಜೊತೆ. ಅಮಿತ್, ಲೋ ಅಮಿತ್, ಬಾರೋ ಹೊರಗೆ ಎಂದು ಬಾಗಿಲಲ್ಲೇ ನಿಂತು ಕೂಗಿದ. ಪೊಲೀಸರ ಮಾತಿನಿಂದ ಇನ್ನೂ ಚೇತರಿಸಿಕೊಂಡಿರದ ಶೋಭಾ ಎದ್ದು ಬಂದು ನೋಡಿದರು ಯಾರೆಂದು. ಅವರ ಪರಿಚಯವೇ ಇಲ್ಲ ಅವರಿಗೆ. ಯಾರು ಸರ್ ನೀವು ಎಂದು ಕೇಳಿದರು ಕಣ್ಣೊರೆಸುತ್ತಾ. ಎಲ್ಲಮ್ಮ ನಿನ್ನ ಮಗ ದುಡ್ಡು ತಗೊಂಡು ಕೊಡದೆ ಮಾಯ ಆಗ್ಬಿಟ್ಟಿದ್ದಾನಲ್ಲ, ಕರಿ ಅವನನ್ನು ಎಂದರು ಜೋರು ಮಾಡುತ್ತಾ. ಮತ್ತೆ ಗಾಬರಿ ಬಿದ್ದ ಶೋಭಾ, ಏನು ನನ್ನ ಮಗ ನಿಮ್ಮ ಹತ್ರ ದುಡ್ಡು ತಗೊಂಡಿದ್ದಾನಾ? ಇಲ್ಲ ಸರ್, ನಿಮಗೆಲ್ಲೋ ತಪ್ಪಾಗಿ ಮಾಹಿತಿ ಸಿಕ್ಕಿರಬಹುದು ಎಂದರು. ಅವರ ಕೈಗಳು ನಡುಗುತ್ತಿದ್ದವು ಮೇಲಿಂದ ಮೇಲೆ ಕಿವಿಗೆ ಬಿದ್ದ ಸುದ್ದಿ ಕೇಳಿ.
ನಾವು ಸರಿಯಾಗಿಯೇ ಹೇಳ್ತಿದ್ದೀವಿ ತಾಯಿ, ನಿನ್ನ ಮಗ ಅಮಿತ್ ತಾನೆ ಎಂದಾಗ ಹೌದು ಎಂಬಂತೆ ತಲೆ ಆಡಿಸಿದರು. ಅವನೇ ನಮ್ಮ ಹತ್ರ 15 ದಿನದ ಹಿಂದೆ 5 ಲಕ್ಷ ಹಣ ತಗೊಂಡಿದ್ದ. ಅದ್ರ ಬಡ್ಡಿನೂ ಇಲ್ಲ ಅಸಲೂ ಇಲ್ಲ. ಕೂಗಮ್ಮ ಅವನನ್ನು, ಎಲ್ಲಿದ್ದಾನೆ ಅವನು? ಜೋರು ಮಾಡಿ ನಿಂತರು ಬಾಗಿಲಲ್ಲಿ. ಅಮಿತ್ ಮೊದಲೊಮ್ಮೆ ಜೈಲಿಗೆ ಹೋಗುವ ಮೊದಲೇ ಇವರ ಬಳಿ ಡ್ರಗ್ ಖರೀದಿಸಲು 5 ಲಕ್ಷ ಹಣ ತೆಗೆದುಕೊಂಡಿದ್ದ. ನಂತರ ಜೈಲಿನಿಂದ ವಾಪಸ್ ಬಂದ ಮೇಲೆ ಇವರ ಹಣ ತೀರಿಸಲೆಂದೇ ಮತ್ತೆ ಡ್ರಗ್ ದಂಧೆಗೆ ಇಳಿದಿದ್ದ. ಈ ಬಾರಿ ಡ್ರಗ್ ಮಾರಾಟ ಮಾಡುವಾಗಲೇ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದ. ಸರ್, ಅಮಿತ್ನ ಪೊಲೀಸರು ಅರೆಸ್ಟ್ ಮಾಡಿದಾರಂತೆ, ಡ್ರಗ್ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾನಂತೆ ಎಂಬ ಮಾಹಿತಿ ಕೊಟ್ಟ ಬಂದವರಲ್ಲಿ ಒಬ್ಬ ಫೋನಿನಲ್ಲಿ ಮಾತಾಡಿ. ಓ, ಇದಕ್ಕೇನಾ ಅವನು ನನ್ನ ಹತ್ರ ಹಣ ತಗೊಂಡಿದ್ದು? ಆಯಿತು, ಇನ್ನು ಅವನು ಹಣ ಕೊಡೋದಿಲ್ಲ ಎಂದವರು ಶೋಭಾರನ್ನು ನೋಡುತ್ತಾ, ಈ ತಾಯಿನ ಹೊರಗಡೆ ಹಾಕಿ, ಮನೆ ಬೀಗ ಹಾಕಿ ಎಂದು ಆಜ್ಞೆ ಹೊರಡಿಸಿ ಬಿಟ್ಟ. ಅವರ ಮಾತಿಗೆ ಬೆಚ್ಚಿದ ಶೋಭಾ, ಅಯ್ಯೋ ಹಾಗೆಲ್ಲ ಮಾಡಬೇಡಿ ಅಣ್ಣ, ನೀವು ನನ್ನನ್ನು ಮನೆಯಿಂದ ಹೊರಗಡೆ ಕಳಿಸಿದ್ರೆ ನಾನು ಎಲ್ಲಿಗೆ ಹೋಗೋದು ಎಂದು ಕೈ ಮುಗಿದರು ಅಳುತ್ತಾ. ಇವರ ಮಾತಿಗೆ ಕರಗದ ಆತ, ನಿನ್ನನ್ನು ಕಳಿಸದೇ ಇದ್ದರೆ ನನಗೆ ಹಣ ಯಾರು ಕೊಡ್ತಾರೆ, ಮೊದಲು ಹಣ ಕೊಡು ಎಂದರು. ಬಡ್ಡಿಗೆ ಹಣ ಕೊಟ್ಟಿದ್ದವ ಅವ ಕಟುಕನೇ. ಏನೋ ಹೊಳೆದಂತೆ, ನಿಮಗೆ ಹಣ ತಾನೇ ಅಣ್ಣ, ನಾನು ಕೊಡ್ತೀನಿ ಎಂದ ಶೋಭಾರವರು ಕೋಣೆಗೆ ಓಡಿ ಕಬೋರ್ಡ್ ಬಾಗಿಲು ತೆರೆದರು. ಅಮಿತ್ ಅವರಿಗೆಂದೇ ಬಂಗಾರದ ಒಡವೆಗಳನ್ನು ಕೊಡಿಸಿದ್ದನಲ್ಲ, ಅವುಗಳನ್ನೇ ಕೊಟ್ಟರಾಯಿತು ಎಂದುಕೊಂಡು ಕಬೋರ್ಡನ್ನು ತಡಕಾಡಿದರು. ಯಾವ ಒಡವೆಯೂ ಅಲ್ಲಿಲ್ಲ. ಹೇಳಬೇಕೆಂದರೆ ಮೊದಲಿದ್ದ ಅವರ ಒಡವೆಗಳು ಅಲ್ಲಿರಲಿಲ್ಲ. ತಲೆ ಹಿಡಿದು ಕುಳಿತ ಶೋಭಾರಿಗೆ ಎಲ್ಲವೂ ಅರ್ಥವಾಗಿ ಹೋಗಿತ್ತು. 2 ದಿನದ ಹಿಂದಷ್ಟೇ ಅಮಿತ್ ನನಗೆ ಒಂದಿಷ್ಟು ಹಣ ಬೇಕಾಗಿತ್ತು ಎಂದು ಕೇಳಿದ್ದ ಅವರ ಬಳಿ. ತಮ್ಮ ಬಳಿ ಇಲ್ಲ ಎಂದು ಶೋಭಾ ಹೇಳಿದ್ದರು. ಅಂದ ಮೇಲೆ ಹಣಕ್ಕಾಗಿ ಅವ ಇದ್ದ ಒಡವೆಗಳನ್ನೆಲ್ಲ ತೆಗೆದುಕೊಂಡು ಹೋಗಿರುವನೆಂದು ಅರ್ಥ ಮಾಡಿಕೊಳ್ಳಲು ಸಮಯವೇನೂ ಹಿಡಿಯಲಿಲ್ಲ. ಅದು ನಿಜವೂ ಆಗಿತ್ತು. ಡ್ರಗ್ ದಂಧೆಗೆ ಹಣ ಬೇಕೆಂದು ಅಮಿತ್ ಶೋಭಾರಿಗೆ ಗೊತ್ತಾಗದಂತೆ ಒಡವೆಗಳನ್ನೆಲ್ಲ ತೆಗೆದುಕೊಂಡು ಹೋಗಿದ್ದ. ಅಳುತ್ತಾ ಕುಳಿತ ಶೋಭಾರನ್ನು ನೋಡಿದ ಆ ವ್ಯಕ್ತಿ, ಎಲ್ಲಿ ನನ್ನ ಹಣ ಎಂದು ಕೇಳಿದರು. ಕೈಚೆಲ್ಲಿ ಕುಳಿತರು ಶೋಭಾ. ಹಣನೂ ಇಲ್ಲ ಏನೂ ಇಲ್ಲ ಅಂದರೆ ಹೇಗೆ ಹೇಳಮ್ಮ, ಏಳು ಹೊರಗಡೆ ಹೋಗ್ಬಾ, ನಮಗೆ ಹಣ ಕೊಟ್ಟು ಮನೆ ಬಿಡಿಸ್ಕೊಂಡು ಹೋಗು ಎಂದು ಜೋರು ಮಾಡಿದ. ಬೇರೆ ದಾರಿಯೇ ಇರದೆ ಶೋಭಾರವರು ಎದ್ದು ಮನೆಯಿಂದ ಹೊರಬಂದರು. ಬಂದವರಲ್ಲಿ ಒಬ್ಬ ಮನೆಗೆ ಬೀಗ ಹಾಕಿ ಹೊರಟು ಬಿಟ್ಟ ಎಲ್ಲರ ಜೊತೆ. ಬೀದಿಯಲ್ಲಿ ನಿಂತರು ಶೋಭಾ. ದೊಡ್ಡ ಮೋಸ ಮಾಡಿಬಿಟ್ಟೆ ಅಮಿತ್ ನೀನು ನನಗೆ, ನಿನ್ನನ್ನು ನಂಬಿದ್ದಕ್ಕೆ ನನ್ನನ್ನು ಬೀದಿಗೆ ತಂದುಬಿಟ್ಟೆ ಎಂದು ಅಳುತ್ತಾ ಅಂಗಳದಲ್ಲಿ ಕುಸಿದು ಕುಳಿತವರಿಗೆ ಏನು ಮಾಡಬೇಕೆಂಬುದೇ ತೋಚಲಿಲ್ಲ.
ಮಗನನ್ನು ಅತಿಯಾಗಿ ನಂಬಿದ್ದರ ಪರಿಣಾಮ ಅದು. ಸಿದ್ದು ಎಷ್ಟು ಒಳ್ಳೆ ಬುದ್ಧಿ ಹೇಳಿದ. ಆದ್ರೂ ಕೇಳದೆ ತಾಯಿ ಮಗ ತಮ್ಮ ಮಾತೇ ನಡೆಸಿದ್ರು. ಅದಕ್ಕೆ ನೋಡು ಈಗ ಹೇಗಾಗಿದೆ ಅವ್ರ ಪರಿಸ್ಥಿತಿ ಎಂದರೊಬ್ಬರು ಬೀದಿಯಲ್ಲಿ ನೋಡುತ್ತಾ ನಿಂತವರಲ್ಲಿ. ಹಾಂ, ನೋಡು ಹೇಗಾಯಿತು. ಮಗ ಏನೋ ಜೈಲಲ್ಲಿರ್ತಾನೆ, ಅಲ್ಲಿ ಹೊತ್ತೊತ್ತಿಗೆ ಊಟ ಕೊಡ್ತಾರೆ. ಆದರೆ ಇವಳ ಪರಿಸ್ಥಿತಿ ಹೇಳು ಮತ್ತೊಬ್ಬರೆಂದರು. ಅವಮಾನ ತಡೆದುಕೊಳ್ಳಲಾಗಲಿಲ್ಲ ಶೋಭಾರಿಗೆ. ಮುಖ ಮುಚ್ಚಿ ಅಳುತ್ತಾ ಕುಳಿತುಬಿಟ್ಟರು ರಸ್ತೆಯಲ್ಲೇ. ಇದ್ದ ಮನೆನೂ ಹೋಯ್ತು, ಮಗ ಜೈಲು ಪಾಲಾದ, ಎಲ್ಲಿಗೆ ಹೋಗಲಿ ನಾನು ಎಂದು ಅಳುತ್ತಾ ಕುಳಿತಿದ್ದ ಶೋಭಾರಿಗೆ ನೆನಪಾಗಿದ್ದು ಸಿದ್ಧಾರ್ಥನೇ. ಅವನೇ ಅಲ್ಲವೇ ಅವರ ಕಷ್ಟಕ್ಕಾಗುವುದು ಯಾವಾಗಲೂ. ಮೇಲೆದ್ದು ಕಣ್ಣೊರೆಸಿಕೊಂಡು ನಡೆಯುತ್ತಾ ಹೊರಟರು ಅವನ ಮನೆಯತ್ತ. ಬದುಕುವ ಆಸೆ ಇರುವಾಗ ಸ್ವಾಭಿಮಾನ, ಕೋಪ, ಹಠ ಬಿಟ್ಟು ಅವನ ಮುಂದೆ ತಲೆ ಬಾಗಲೇಬೇಕೀಗ ಅವರು. ಆ ಕತ್ತಲಲ್ಲಿ ಒಂಟಿಯಾಗಿ ನಡೆಯುತ್ತಾ ಹೊರಟವರು ಸಿದ್ಧಾರ್ಥನ ಮನೆ ತಲುಪಿದಾಗ ರಾತ್ರಿಯ 8 ಗಂಟೆ ಆಗಿತ್ತು. ನಡೆದು ಬಳಲಿ ಬೆಂಡಾಗಿದ್ದರು ಶೋಭಾ ಸಿದ್ಧಾರ್ಥನ ಮನೆಯ ಮುಂದೆ ನಿಂತಾಗ. ದುಃಖ ಉಮ್ಮಳಿಸಿ ಬಂದಿತ್ತು. ಕೊನೆಗೂ ಸಿದ್ಧಾರ್ಥನೇ ನಿನಗೆ ಆಸರೆ ಆದ್ನಲ್ಲ ಎಂದು ಮನ ಅಣಕಿಸಿ ಹೇಳಿದರೂ ಗಂಡ ಮಗಳು ಅಲ್ಲಿಯೇ ಇರುವಾಗ ಹಿಂತಿರುಗಿ ಹೋಗುವ ಮನಸ್ಸಾಗಲಿಲ್ಲ. ಒಂದು ವೇಳೆ ಹೋಗುವ ಮನಸ್ಸು ಮಾಡಿದರೂ ಎಲ್ಲಿಗೆ ಹೋಗಬೇಕು? ದಾರಿಯೇ ಇಲ್ಲವಲ್ಲ. ಧೈರ್ಯ ಮಾಡಿ ಬಾಗಿಲು ತಟ್ಟಿದರು. ಸಿದ್ದು, ಯಾರು ನೋಡು ಅಡುಗೆ ಮಾಡುತ್ತಿದ್ದ ಜಾಹ್ನವಿ ಕೂಗಿ ಹೇಳಿದಳು ಅವನಿಗೆ. ಅಂಬಿಕಾ ಅವಳ ಜೊತೆಯೇ ಇದ್ದಳು ಅಡುಗೆ ಮಾಡುತ್ತಾ. ಕೆಲಸ ಮಾಡುತ್ತಿದ್ದ ಸಿದ್ಧಾರ್ಥ್ ನೋಡ್ತೀನಿ ಎನ್ನುತ್ತಾ ಮೇಲೆದ್ದು ಬಾಗಿಲು ತೆಗೆದ. ಸುಸ್ತಾಗಿ ನಿಂತಿದ್ದ ಶೋಭಾರನ್ನು ಕಂಡು ಆಶ್ಚರ್ಯಗೊಂಡವ, ಚಿಕ್ಕಮ್ಮ ನೀವಿಲ್ಲಿ? ಯಾಕೆ, ಏನಾಯಿತು ಎಂದು ಕೇಳಿದ. ಅಳುತ್ತಾ ಅವನ ಕಾಲಿನ ಬಳಿ ಕುಸಿದು ಕುಳಿತರು ಶೋಭಾ. ನನ್ನನ್ನು ಕ್ಷಮಿಸ್ಬಿಡು ಸಿದ್ದು ಎನ್ನುತ್ತಾ. ಚಿಕ್ಕಮ್ಮ ಮೇಲೇಳಿ, ಏನು ಮಾಡ್ತಿದ್ದೀರಾ ನೀವು, ಏನಾಯಿತು ಎಂದ ಸಿದ್ದು ಅವರ ತೋಳು ಹಿಡಿದು ಮೇಲೆಬ್ಬಿಸಿದ. ವಾಸುರವರು ಬಾಗಿಲಿಗೆ ಬಂದು ನಿಂತರು ಆಶ್ಚರ್ಯದಲ್ಲಿ. ಗೋಳಾಡುತ್ತಿದ್ದ ಶೋಭಾ, ನನ್ನನ್ನು ಕ್ಷಮಿಸ್ಬಿಡು ಸಿದ್ದು, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಎಂದರು. ಏನೊಂದೂ ಅರ್ಥವಾಗಲಿಲ್ಲ ಅವನಿಗೆ. ಅವರ ಧ್ವನಿ ಕೇಳಿ ಅಂಬಿಕಾ, ಜಾಹ್ನವಿ ಕೂಡ ಓಡಿ ಬಂದರು. ಮೊದಲು ಒಳಗಡೆ ಬನ್ನಿ ಚಿಕ್ಕಮ್ಮ ಎಂದ ಸಿದ್ದು ಅವರನ್ನು ಕರೆತಂದು ಸೋಫಾದಲ್ಲಿ ಕೂರಿಸಿದ. ಜಾಹ್ನವಿ ನೀರು ತಂದು ಕೊಟ್ಟಳು. ಯಾರಿಗೂ ಏನೊಂದೂ ಅರ್ಥವಾಗುತ್ತಿಲ್ಲ ಅವರ ಸ್ಥಿತಿ ನೋಡಿ. ಕೆದರಿದ ಕೂದಲು, ಬೆವರಿಳಿದ ಬಾಡಿದ ಮುಖ, ನಿಶ್ಶಕ್ತಿ ಅವರನ್ನಾವರಿಸಿತ್ತು. 5 ನಿಮಿಷ ಅವರು ಸುಧಾರಿಸಿಕೊಂಡ ನಂತರ, ಈಗ ಹೇಳಿ ಚಿಕ್ಕಮ್ಮ, ಏನಾಯಿತು ಕೇಳಿದ ಸಿದ್ದು.
ಅಮಿತ್ ನಮಗೆಲ್ಲ ಮೋಸ ಮಾಡಿಬಿಟ್ಟ ಸಿದ್ದು ಎಂದವರ ಕಣ್ಣಿಂದ ಮತ್ತೆ ನೀರಿಳಿಯಿತು. ಎಲ್ಲರೂ ಒಬ್ಬರಿಗೊಬ್ಬರ ಮುಖ ನೋಡಿಕೊಂಡರು. ಏನಾಯಿತು ಅಂತ ಬಿಡಿಸಿ ಹೇಳಿ ಆಂಟಿ ಎಂದಳು ಜಾಹ್ನವಿ. ಶೋಭಾ ಅಳುತ್ತಲೇ ಮನೆಯ ಬಳಿ ಆಗಿದ್ದೆಲ್ಲವನ್ನೂ ಹೇಳಿದರು. ಸಿದ್ಧಾರ್ಥ್ ಮತ್ತು ಜಾಹ್ನವಿಗೆ ಆಶ್ಚರ್ಯವೇನೂ ಆಗಲಿಲ್ಲ. ಅಮಿತ್ ಬದಲಾಗದಿದ್ದಾಗಲೇ ಅವರಿಬ್ಬರಿಗೂ ಅರ್ಥವಾಗಿತ್ತು ಅವ ಹೀಗೆ ಏನಾದರೂ ಒಂದು ಅನಾಹುತ ಮಾಡುವನೆಂದು. ಈಗಲಾದರೂ ಗೊತ್ತಾಯ್ತಾ ನಿನ್ನ ಮಗನ ಬುದ್ಧಿ ಏನು ಅಂತ? ನಿನಗೆ ನಾವು ಎಷ್ಟು ಹೇಳಿದ್ರೂ ಕೇಳದೆ ಅವನಿಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಿದ್ದೆ. ಈಗ ನೋಡು, ನಿನ್ನನ್ನು ಬೀದಿಗೆ ತಂದಿದ್ದಾನೆ. ನೀನಾದರೂ ಯಾಕೆ ಬಂದೆ ಇಲ್ಲಿಗೆ? ಹೋಗು ಅಲ್ಲೇ ಕೋಪದಲ್ಲಿ ರೇಗಿದರು ವಾಸು. ಶೋಭಾರ ಬಳಿ ಮಾತೇ ಇಲ್ಲ ಅವರಿಗೆ ಉತ್ತರಿಸಲು. ತಲೆ ತಗ್ಗಿಸಿ ಕುಳಿತರು ಕಣ್ಣೀರಿಡುತ್ತಾ. ಅವನು ಹೀಗೆ ಏನಾದರೂ ಮಾಡ್ತಾನೆ ಅಂತ ನನಗೆ ಗೊತ್ತಿತ್ತು ಚಿಕ್ಕಮ್ಮ. ಹೇಳಿದರೆ ಅರ್ಥ ಮಾಡ್ಕೊಳ್ಳಿಲ್ಲ. ನಮಗೆ ಅಹಂಕಾರ ತೋರಿಸ್ತಾನೆ. ಈಗ ನೋಡಿ, ಸಾಕ್ಷಿ ಸಮೇತ ಸಿಕ್ಬಿದ್ದಿದ್ದಾನೆ. ನಾವು ಏನೇ ಮಾಡಿದ್ರೂ ಅವನನ್ನು ಹೊರಗೆ ತರೋಕ್ಕೆ ಆಗೋದಿಲ್ಲ. ಹೋಗಲಿ ಬಿಡಿ, ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾನೆ ಎಂದ ಸಿದ್ದುಗೆ ಅಮಿತ್ ಮೇಲಿನ ಪ್ರೀತಿ ಎಂದೋ ಮರೆಯಾಗಿತ್ತು. ಅವನ ಮಾತು ಕೇಳಿಕೊಂಡು ನಾನು ನಿಮ್ಮೆಲ್ಲರನ್ನ ದೂರ ಇಟ್ಟೆ. ನನ್ನನ್ನು ಕ್ಷಮಿಸ್ಬಿಡಿ, ನನಗೆ ನನ್ನ ತಪ್ಪಿನ ಅರಿವಾಗಿದೆ ಎಂದು ಸಿದ್ಧಾರ್ಥನ ಕೈ ಹಿಡಿದರು. ನೀವು ದೊಡ್ಡವರು ಚಿಕ್ಕಮ್ಮ, ಕ್ಷಮೆ ಕೇಳಿಬಿಡಿ ಎಂದ ಸಿದ್ದು ತನ್ನ ಒಳ್ಳೆಯತನ ಎಂದು ಮರೆಯುವವನಲ್ಲ. ನಿನ್ನನ್ನು ಜಾಹ್ನವಿನ ನಾನು ತುಂಬ ಕೆಟ್ಟದಾಗಿ ನೋಡ್ಕೊಂಡಿದ್ದೀನಿ, ಅನ್ಬಾರದ್ದೆಲ್ಲ ಅಂದಿದ್ದೀನಿ. ನೀನು ನನ್ನನ್ನು ಕ್ಷಮಿಸ್ಬಿಡು ಜಾಹ್ನವಿ ಎಂದರು ಅವಳತ್ತ ನೋಡಿ. ನಾವು ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿಲ್ಲ ಆಂಟಿ ಎಂದಳು ಹುಡುಗಿ ಗಂಡನಷ್ಟೇ ಒಳ್ಳೆಯತನ ತೋರಿಸಿ. ನೀವಿಬ್ಬರೂ ನನ್ನನ್ನು ಕ್ಷಮಿಸಿ. ಈ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಜಾಗ ಕೊಟ್ಟರೆ ನಾನು ನೀವು ಹೇಳಿದ ಹಾಗೆ ಕೇಳಿಕೊಂಡು ಇದ್ದು ಬಿಡ್ತೀನಿ ಎಂದವರ ಅಹಂಕಾರ, ಸೊಕ್ಕು ಎಲ್ಲವೂ ನೆಲಕ್ಕೆ ಇಳಿದು ಹೋಗಿತ್ತು. ಈ ಮನೆ ನನ್ನ ಒಬ್ಬನದ್ದೇ ಅಲ್ಲ ಚಿಕ್ಕಮ್ಮ, ನಮ್ಮೆಲ್ಲರದ್ದು. ನೀವು ಎಲ್ಲೋ ಮೂಲೆಯಲ್ಲಿ ಇರೋದು ಬೇಡ, ಹಾಯಾಗಿ ಈ ಮನೆಯಲ್ಲಿ ಇರಿ. ಆದರೆ ಮೊದಲಿನ ಹಾಗೆ ಅಹಂಕಾರ, ಹಠ ಎಲ್ಲನೂ ಬಿಟ್ಟು ನಮ್ಮೆಲ್ಲರ ಜೊತೆ ಖುಷಿಯಾಗಿರಿ, ಅಷ್ಟೇ ಸಾಕು ನನಗೆ ಎಂದ ಸಿದ್ಧಾರ್ಥ್. ಹೌದು ಆಂಟಿ, ನಾವು ಇಷ್ಟು ದೊಡ್ಡ ಮನೆ ತಗೊಂಡಿರೋದು ಎಲ್ಲರೂ ಒಟ್ಟಿಗೆ ಇರೋದಕ್ಕೆ. ಈ ಮನೆ ನಿಮ್ಮದು ಹೌದು ಎಂದಳು ಜಾಹ್ನವಿ. ನೋಡು, ನೀನು ಅಷ್ಟೊಂದು ಅವರಿಗೆ ಅವಮಾನ ಮಾಡಿದ್ರೂ ಅವರಿಬ್ಬರು ನಿನಗೆ ಒಳ್ಳೆಯದನ್ನೇ ಬಯಸೋದು. ಅದು ನಿನಗೆ ಯಾವತ್ತೂ ಅರ್ಥ ಆಗಲಿಲ್ಲ ಎಂದರು ವಾಸು. ಈಗಲಾದರೂ ಅರ್ಥ ಆಯ್ತಾ ಅಮ್ಮ, ನನ್ನ ಸಿದ್ದು ಅಣ್ಣ ಎಷ್ಟು ಒಳ್ಳೆಯವನು ಅಂತ ಎಂದಳು ಅಂಬಿಕಾ.
ಹೌದು, ನಿಮ್ಮ ಮಾತನ್ನು ನಾನು ಅರ್ಥ ಮಾಡ್ಕೊಳ್ಳದೆ ಸಿದ್ದುನ ಹಂಗಿಸ್ತಾನೆ ಬಂದಿದ್ದೀನಿ ಇಲ್ಲಿವರೆಗೂ. ಆದರೆ ಅವನು ನನ್ನನ್ನು ಯಾವತ್ತೂ ಅವಮಾನ ಮಾಡಿಲ್ಲ. ನನ್ನನ್ನು ಕ್ಷಮಿಸ್ಬಿಡು ಸಿದ್ದು, ಮತ್ತೊಮ್ಮೆ ಕೇಳಿದರು ಕೈ ಮುಗಿದು. ಅವರ ಕಣ್ಣೀರಂತೂ ನಿಂತಿರಲಿಲ್ಲ. ಪರವಾಗಿಲ್ಲ ಚಿಕ್ಕಮ್ಮ, ಇನ್ನು ಮುಂದೆ ಎಲ್ಲರೂ ಖುಷಿಯಾಗಿರೋಣ. ಆದರೆ ಅಮಿತ್ನ ಕರ್ಕೊಂಡು ಬಾ ಅಂತ ಮತ್ತೆ ಹೇಳಬೇಡಿ. ಅದೊಂದು ನನ್ನಿಂದ ಆಗೋದಿಲ್ಲ. ಅವನು ತಪ್ಪು ಮಾಡಿದಾನೆ ಅಂದಮೇಲೆ ಶಿಕ್ಷೆ ಅನುಭವಿಸ್ತಾನೆ ಎಂದವ ಸ್ವಾಭಿಮಾನಿಯೇ. ಈಗ ಎಲ್ಲ ಸರಿ ಆಯ್ತಲ್ಲ, ನೀವು ಯೋಚನೆ ಮಾಡಬೇಡಿ ಆಂಟಿ. ಮನೇನ ನಾನು ಸಿದ್ದು ಬಿಡಿಸ್ಕೋತೀವಿ. ಈಗ ಎಲ್ಲ ಟೆನ್ಷನ್ ಬಿಟ್ಟು ಫ್ರೆಶ್ ಆಗಿ ಬನ್ನಿ, ಹೋಗಿ ಊಟ ಮಾಡೋಣ ಎಂದಳು ಜಾಹ್ನವಿ. ಅಂಬಿಕಾ ಶೋಭಾರನ್ನು ಕೋಣೆಗೆ ಕರೆದುಕೊಂಡು ಹೋದಳು. ಏನು ಯೋಚನೆ ಮಾಡ್ತಿದ್ಯಾ ಸಿದ್ದು? ಕೇಳಿದಳು ಮುಖ ಸಪ್ಪೆಯಾಗಿಟ್ಟು ಕುಳಿತವನನ್ನು. ಅಮಿತ್ ತನ್ನ ಜೀವನಾನೇ ಹಾಳು ಮಾಡಿಕೊಂಡ ಎಂದ ಬೇಸರದಿಂದ. ಹೌದು ಸಿದ್ದು, ನಮ್ಮೆಲ್ಲರ ಮಾತನ್ನು ಅರ್ಥ ಮಾಡ್ಕೊಳ್ಳದೆ ಅವನ ಜೀವನ ಅವನೇ ಹಾಳು ಮಾಡಿಕೊಂಡ. ಈಗ ಇದೇನು ಯೋಚನೆ ಮಾಡಬೇಡ, ಏಳು, ಫ್ರೆಶ್ ಆಗಿ ಬಾ ನೀನು, ಊಟ ಮಾಡೋಣ ಎಂದವಳು ಅವನನ್ನು ಮೇಲೆಬ್ಬಿಸಿ ಕಳುಹಿಸಿದಳು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.